ಕರ್ನಾಟಕ ರಕ್ಷಣಾ ವೇದಿಕೆಗೆ ವಿರೋಧಿಸಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕರ್ನಾಟಕ ಶಿಕ್ಷಣ ವ್ಯವಸ್ಥೆಯಲ್ಲಿ ದ್ವಿಭಾಷಾ ನೀತಿಯನ್ನು ಈ ಕೂಡಲೇ ಅಳವಡಿಸಬೇಕು.
ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಮರಕ್ಕೂ ಸಿದ್ಧ.
ಕನ್ನಡ ಪರ ಹೋರಾಟಕ್ಕೆ ಟಿ.ಎ. ನಾರಾಯಣಗೌಡರಿಗೆ,
ಸಮರ ಸೇನಾನಿ ಟಿ.ಎ. ನಾರಾಯಣಗೌಡರ ಹೋರಾಟಕ್ಕೆ ಕನ್ನಡಿಗರ ನಿಲ್ಲಿಸಲೇಬೇಕು. ಹಿಂದಿ ಹೇರಿಕೆ ಈ ಕೂಡಲೇ ನಿಲ್ಲಿಸಲೇ.
ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳಿಗೂ ತನ್ನದೇ ಆದಂಥ ಒಂದು ಭಾಷೆಯನ್ನು ಹೊಂದಿವೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಮೂಲ ಆಧಾರಿತವಾಗಿ ರಾಜ್ಯ ರಚನೆಯಾಗಿದೆ. ಹಾಗೆ ಎಲ್ಲ ರಾಜ್ಯಗಳು ರಚನೆಯಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಭಾರತ ಆಗಿದೆ. ಆಯಾ ರಾಜ್ಯದ ಭಾಷೆಗೆ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದು ನಮ್ಮೆಲ್ಲರ ಹಕ್ಕು, ಅದನ್ನು ಕೇಳುವಂಥದ್ದು ನಮ್ಮೆಲ್ಲರ ಹಕ್ಕು. ಈಗ ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಜೊತೆಗೆ ಸಂಪರ್ಕ ಭಾಷೆಯಾಗಿ ನಾವು ಇಂಗ್ಲೀಷನ್ನು ಕಲಿತಾ ಇದ್ದೀವಿ. ಮೂರನೇ ಭಾಷೆಯಾಗಿ ಹಿಂದಿಯನ್ನು ನಮ್ಮ ಮಕ್ಕಳ ಮೇಲೆ ಹೇರಿಕೆ ಮಾಡ್ತಿರುವಂಥದ್ದು ಇವತ್ತು ನಾವು ಹೋರಾಟದ ಮೂಲಕ ಖಂಡಿಸ್ತಾ ಇದ್ದೀವಿ. ಈ ಹಿಂದಿ ಭಾಷೆ ನಮ್ಮ ಮಕ್ಕಳು ಕಲಿಯೋದ್ರಿಂದ ನಮ್ಮ ಮಕ್ಕಳಿಗಾಗುವಂಥ ಅನುಕೂಲ ಅಂತೂ ನಾವೇನೂ ಅದನ್ನು ನಿರೀಕ್ಷೆ ಮಾಡಿಲ್ಲ. ಆದರೆ ಪ್ರತಿ ವರ್ಷ ಹಿಂದಿ ಭಾಷೆಯಲ್ಲಿ ಕರ್ನಾಟಕದಲ್ಲಿ SSLC ಪರೀಕ್ಷೆಯಲ್ಲಿ ಹಿಂದಿನ 2024ನೇ ಇಸ್ವಿಯಲ್ಲಿ 90,000 ಚಿಲ್ಲರೆ ಮಕ್ಕಳು ಹಿಂದಿ ಭಾಷೆಯಲ್ಲಿ ಫೈಲ್ ಆಗಿ ಒಂದು ವರ್ಷ ಹಿಂದಕ್ಕೆ ಹೋದರು. ಅದೇ ಥರ ಈ ವರ್ಷದಲ್ಲಿ 1,46,000 ಮಕ್ಕಳು ಬರೀ ಹಿಂದಿ ಭಾಷೆಯಲ್ಲಿ ಫೈಲ್ ಆಗಿದ್ದಾರೆ. ಇದು ನಮ್ಮ ಮಕ್ಕಳಿಗಾಗ್ತಿರುವಂಥ ಅನ್ಯಾಯ. ಕರ್ನಾಟಕದಲ್ಲಿ ತ್ರಿಭಾಷಾ ನೀತಿ ಅಂತ ಹೇಳಿ ಹಿಂದಿಯನ್ನು ಜಾರಿ ಮಾಡಿದರೆ, ಪಕ್ಕದ ತಮಿಳುನಾಡಲ್ಲಿ ದ್ವಿಭಾಷಾ ನೀತಿ ಇದೆ, ಅವರಿಗೆ ಹಿಂದಿ ಇಲ್ಲ, ಅವರ ತಮಿಳಿನ ಜೊತೆಗೆ ಇಂಗ್ಲೀಷನ್ನು ಕಲಿತಾ ಇದ್ದಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ತ್ರಿಭಾಷಾ ನೀತಿಯನ್ನು ಜಾರಿ ಮಾಡಲಿಕ್ಕೆ ಹೋಗಿ ಕೈ ಸುಟ್ಕೊಂಡು ಮನೆ ವಾಪಸ್ ತಗೊಂಡಿದ್ದಾರೆ. ಅಲ್ಲೂ ಸಹ ದ್ವಿಭಾಷಾ ನೀತಿಯನ್ನು ಅಳವಡಿಸ್ಕೊಂಡು ಅವರ ಮರಾಠಿ ಭಾಷೆಗೆ ಪ್ರಾಧಾನ್ಯತೆಯನ್ನು ಅವರು ಕೊಡ್ತಾ ಇದ್ದಾರೆ. ನಮ್ಮಲ್ಲಿ 1968ನೇ ಇಸ್ವಿಯಲ್ಲಿ ಅಚಾನಕ್ಕಾಗಿ ಏನು ತ್ರಿಭಾಷಾ ಸೂತ್ರ ಜಾರಿಯಾಗಿದೆ, ಆವತ್ತಿನಿಂದ ಇವತ್ತಿನ ತನಕ ಹಿಂದಿಯನ್ನ ನಮ್ಮ ಮೇಲೆ ಹೇರಿಕೆ ಮಾಡ್ತಾ ಇದ್ದಾರೆ. ಈ ತ್ರಿಭಾಷಾ ಸೂತ್ರದ ಅಡಿಯಲ್ಲಿ ದೇಶದ ಯಾವ ರಾಜ್ಯದಲ್ಲೂ ತ್ರಿಭಾಷಾ ಸೂತ್ರವನ್ನು ಅಳವಡಿಸಿಲ್ಲ. ಪಂಜಾಬಲ್ಲಿ ಅವರದೇ ಭಾಷೆ, ಉತ್ತರ ಪ್ರದೇಶದಲ್ಲಿ ಹಿಂದಿ ಜೊತೆಗೆ ಇಂಗ್ಲಿಷ್ ಕಲಿತಾರೆ, ದೆಹಲಿಯಲ್ಲಿ ಹಿಂದಿ ಜೊತೆಗೆ ಇಂಗ್ಲಿಷ್ ಕಲಿತಾರೆ. ಹಂಗಾದ್ರೆ ಕರ್ನಾಟಕದ ಮಕ್ಕಳಿಗೆ ಯಾಕೆ ಹಿಂದಿಯನ್ನ ಹೇರಿಕೆ ಮಾಡಿ ನೀವು ಹಿಂಸೆಯನ್ನ ಕೊಡ್ತಾ ಇದ್ದೀರಾ ಅಂತ ಹೇಳಿ ನಾವು ಇವತ್ತು ಪ್ರೊಟೆಸ್ಟ್ ಮಾಡಿ ನಮಗೆ ಹಿಂದಿ ಸೇರಿಸಿ ತ್ರಿಭಾಷಾ ಸೂತ್ರ ಬೇಡ, ಬರೀ ದ್ವಿಭಾಷಾ ಸೂತ್ರವನ್ನ ಮಾತ್ರ ಕೊಡಿ ಸಾಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಕೇಂದ್ರ ಸರ್ಕಾರವನ್ನು ಸಹ ಹಿಂದಿ ಹೇರಿಕೆ ಮಾಡೋದನ್ನ ಕೈಬಿಡಿ, ನಮ್ಮದೇ ಆದಂಥ ಭಾಷೆ ನಮಗಿದೆ ಕನ್ನಡ, ಅದನ್ನು ಕಲ್ತ್ಕೊಂತೀವಿ. ಸಂಪರ್ಕದ ಭಾಷೆಯಾಗಿ ನಾವು ಇಂಗ್ಲೀಷನ್ನು ಕಲ್ತ್ಕೊಂತೀವಿ. ಈ ಎರಡೂ ಭಾಷೆ ಸಾಕು ನಮಗೆ ಅಂತ ಹೇಳಿ ನಾವಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ TA ನಾರಾಯಣಗೌಡರ ನಾಯಕತ್ವದಲ್ಲಿ ನಿನ್ನೆ ಅಲ್ಲದ ಮೊನ್ನೆ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿ ಮುಖ್ಯಮಂತ್ರಿಗಳು ಮನವಿ ಕೊಟ್ಟಿದ್ದಾರೆ. ಇವತ್ತು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನ ಸರ್ಕಾರ ಸಾಧ್ಯವಾದಷ್ಟು ಬೇಗ ಮನ್ನಿಸಿ ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಬೇಕು ಅನ್ನುವಂಥದ್ದೇ ನಮ್ಮ ಮೂಲ ಉದ್ದೇಶ ಮತ್ತು ಒತ್ತಾಯ.